ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ವಾರದ ಕೊನೆಯ ಕ್ಯಾಪ್ಟನ್ ಮತ್ತು ಮೊದಲ ಫೈನಲಿಸ್ಟ್ ಯಾರಾಗ್ತಾರೆ ಅಂತ ಕಾದು ನೋಡ್ತಾ ಇರುವಂತಹ ವೀಕ್ಷಕರು ಗಿಲ್ಲಿ, ಅಶ್ವಿನಿ, ರಾಶಿಕಾ, ಧನುಷ್ ಈ ನಾಲ್ವರನ್ನ ಜೋಡಿ ಮಾಡಿ ಸ್ಪರ್ಧಿಗಳನ್ನ ಕಣಕ್ಕಿಳಿಸಿದ್ದಾರೆ Bigg Boss. Bigg Boss season ಕೊನೆಯ ಹಂತದಲ್ಲಿರುವಾಗ ಇನ್ನೂ ಕೂಡ ಸ್ಪರ್ಧಿಗಳಿಗೆ ಮತ್ತು ಉಸ್ತುವಾರಿಗೆ ಆಟ ಅರ್ಥನೇ ಆಗ್ತಾ ಇಲ್ಲ ಅನ್ನೋದೇ ವಿಪರ್ಯಾಸ. ಆಟದಲ್ಲಿ ಗೆಲ್ಲುವ ಹಂತದಲ್ಲಿದ್ದಂತಹ ಗಿಲ್ಲಿಗೆ ಫೌಲ್ ಮೇಲೆ ಫೌಲ್ ಕೊಟ್ಟು ಗಿಲ್ಲಿನ ಪಾಸ್ ಮಾಡಿ ಉಸ್ತುವಾರಿ ಮಾಡೋ ಮೂಲಕ ಸೇಡು ತೀರಿಸಿಕೊಂಡ ಧ್ರುವಂತ್ ಅಥವಾ ಧನುಷ್ ಅಶ್ವಿನಿ ಆಟದಲ್ಲಿ ಗೆಲ್ಲಬೇಕು ಅಂತ ನ್ಯಾಯನ ಬದಿಗಿಟ್ಟು ಫೇವರಿಸಂ ಮಾಡ್ಬಿಟ್ರ. ಗಿಲ್ಲಿನ ಸುರಂಗದಲ್ಲಿ ನುಗ್ಗೋದಕ್ಕೆ ಬಿಡದೆ ಟಾರ್ಚರ್ ಮಾಡ್ತಾ ಇರುವಂತಹ ಧ್ರುವಂತ್ ಮೇಲೆ ಕೋಪಗೊಂಡ ರಾಶಿಕಾ ಆಟ ಅರ್ಥ ಮಾಡಿಕೊಂಡು ನ್ಯಾಯವಾಗಿ ಆಡು ಎಂದ ಗಿಲ್ಲಿಗೆ ಮುಚ್ಕೊಂಡು ಕೂತ್ಕೋ ಎಂದ ಧ್ರುವಂತ್. ಈ ಆಟವನ್ನು ಸೂಕ್ಷ್ಮವಾಗಿ ನೋಡ್ತಾ ಕೂತಿರುವಂತಹ ರಕ್ಷಿತಾ ಉಸ್ತುವಾರಿದೇ ತಪ್ಪು ಅಂತಿದ್ದಾರೆ. ಹಾಗಾದ್ರೆ ಯಾರದು ತಪ್ಪು? ಕಿಚ್ಚನ ಪಂಚಾಯಿತಿಯಲ್ಲಿ ಧ್ರುವಂತ್ಗೆ ಮಹಾ ಮಂಗಳಾರತಿ ಫಿಕ್ಸ್ ಆಯ್ತಾ? ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಬಿಗ್ ಬಾಸ್ ತುಂಬಾ ವೆರೈಟಿ ಆಗಿ, ತುಂಬಾ ಯೂನಿಕ್ ಆಗಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಆಟಗಳನ್ನ ಏರ್ಪಡಿಸ್ತಾರೆ. ಆದ್ರೆ ಏನ್ ಮಾಡ್ತೀರಾ ವಿಪರ್ಯಾಸ ಅಂದ್ರೆ, ಸ್ಪೆಷಲಿ ಈ ಸೀಸನ್ ನಲ್ಲಿ ಸ್ಪರ್ಧಿಗಳಿಗೆ ಇನ್ನೂ ಕೂಡ ಆಟನೇ ಅರ್ಥ ಆಗ್ತಾ ಇಲ್ಲ. ಒಂದಾದ್ಮೇಲೆ 10 ಬಾರಿ ಆ ಬುಕ್ಗಳನ್ನ ಓದ್ತಾನೆ ಇರ್ತಾರೆ, ಆದ್ರೂ ಸಹಿತ ಆಟವನ್ನ ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಮೇನ್ಲಿ ಆಟದಲ್ಲಿ ಉಸ್ತುವಾರಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಆಟದ ರೂಲ್ಸ್ ಗಳನ್ನ. ಆದ್ರೆ ಉಸ್ತುವಾರಿಗಳು ಕೂಡ ಸ್ಪರ್ಧಿಗಳಂತೆ ಬಿಹೇವ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ತಮ್ಮ ಹಳೆಯ ವೈಷಮ್ಯ ಏನೇ ಇರಲಿ ಅದೆಲ್ಲವನ್ನು ಕೂಡ ಆಟದಲ್ಲಿ ತಂದಿಟ್ಟು ಅಲ್ಲಿ ಮೋಜು ನೋಡುವ ಪ್ರಯತ್ನವನ್ನು ಕೂಡ ಮಾಡ್ತಿರ್ತಾರೆ. ಸೊ ಈ ಆಟವನ್ನ ಅಷ್ಟೆಲ್ಲ ಅವರು ಡಿಗ್ನಿಫೈಡ್ ಆಗಿ ಮೇಂಟೈನ್ ಮಾಡಿ ಯೂನಿಕ್ ಆಗಿ ಸೆಟ್ ಮಾಡಿದಂತಹ ಬಿಗ್ ಬಾಸ್ ತಂಡಕ್ಕೆ ಇವ್ರು ಏನ್ ಗೌರವ ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಂಗಿಲ್ಲ. ಸೊ ಹಾಗಾದ್ರೆ ಈ ಆಟ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ, ಈ ಆಟದ ರೂಲ್ಸ್ ಏನು, ಮತ್ತೆ ಯಾರ್ಯಾರನ್ನ ಜೋಡಿ ಮಾಡಿದ್ದಾರೆ, ಯಾರ ಆಟ ಹೆಂಗ ನಡೀತಾ ಇದೆ, ಆಟವನ್ನ ಹಾಳು ಮಾಡಿದವ್ರು ಯಾರು, ಇದೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಅಶ್ವಿನಿ, ಗಿಲ್ಲಿ, ರಾಶಿಕಾ ಹಾಗೆ ಧನುಷ್ ಮತ್ತೆ ರಘು ಈ ಐವರು ಈಗ ಕ್ಯಾಪ್ಟನ್ಸಿ ರೇಸ್ ನಲ್ಲಿದ್ದಾರೆ. ಆದ್ರೆ ಆಟದ ಕಣದಲ್ಲಿ ಇರೋರು ಧನುಷ್ ಮತ್ತೆ ರಾಶಿಕಾ ಹಾಗೆ ಅಶ್ವಿನಿ, ಗಿಲ್ಲಿ ಈ ನಾಲ್ವರು ಮಾತ್ರ ಇದ್ದಾರೆ. ರಘು ಮಾತ್ರ ವೀಕ್ಷಕರ ತರ ಈ ಆಟವನ್ನ ವೀಕ್ಷಣೆ ಮಾಡ್ತಾ ಇರೋದನ್ನ ನೀವು ಗಮನಿಸಿ. ನಿನ್ನೆಯ ಎಪಿಸೋಡ್ ನಲ್ಲಿ ಧನುಷ್ ಅವರು ಕ್ಯಾಪ್ಟನ್ಸಿ ರೇಸ್ಗೆ ಹೋಗ್ಬೇಕಾ ಅಥವಾ ರಘು ಅವರು ಕ್ಯಾಪ್ಟನ್ಸಿ ರೇಸ್ಗೆ ಹೋಗ್ಬೇಕಾ ಅಂತ ಹೇಳಿ ಮನೆ ಮಂದಿ ಕಡೆಯಿಂದ ಬಹುಮತವನ್ನ ಏರ್ಪಡಿಸಿದಾಗ ಅಲ್ಲಿ ಅತಿ ಹೆಚ್ಚಿನ ಬಹುಮತ ಸಿಕ್ಕಿದ್ದೆ ರಘು ಅವ್ರಿಗೆ. ರಘು ಅವರ ತಕ್ಕಡಿಗೆ ಹೆಚ್ಚು ಮಣ್ಣು ಹಾಕಿ 3 ಸ್ಪರ್ಧಿಗಳು ರಘು ಅವರೇ ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಅಲ್ಲಿ ಅವರಿಗೆ ಅವರ ಒಂದು ತಕ್ಕಡಿಗೆ ಮಣ್ಣು ಹಾಕ್ತಾರೆ. ಸೊ ಅದರ ಅರ್ಥಾತ್ ರಘು ಅವರು ಕ್ಯಾಪ್ಟನ್ಸಿ ರೇಸ್ಗೆ ಅವರು ಸೇರ್ಪಡ್ತಾರೆ. ಆದ್ರೆ ಧನುಷ್ ಅವರು ಈ ಆಟದ ಕಣದಲ್ಲಿರೋದನ್ನ ನೋಡ್ತಾ ಇದ್ರೆ ಬಿಗ್ ಬಾಸ್ ಆಟದವನ್ನ ಇನ್ನೊಂದ್ ಯಾವ ರೀತಿಯಾಗಿ ಚೇಂಜ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂತಂದ್ರೆ ನಿನ್ನೆ ಧನುಷ್ ಅವರನ್ನ ಆಟದಲ್ಲಿ ಕೈ ಬಿಟ್ಟಂಗೆ ಅಲ್ವಾ? ಯಾಕಂತಂದ್ರೆ ಆ ತಕ್ಕಡಿಯಲ್ಲಿ, ಧನುಷ್ ಅವರ ತಕ್ಕಡಿಯಲ್ಲಿ ಇಬ್ರೇ ಮಣ್ಣು ಹಾಕಿದ್ದು, ರಘು ಅವರ ತಕ್ಕಡಿಗೆ ಮೂವರು ಮಣ್ಣು ಹಾಕ್ತಾರೆ. ಸೊ ಈ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆಯಾಗಿದ್ದು ರಘು ಅವರು. ಸೊ ಧನುಷ್ ಅವರು ಯಾಕೆ ಈ ಆಟದಲ್ಲಿದ್ದಾರೆ ಅನ್ನೋದೇ ಕಟ್ಟ ಕಡೆದಾಗಿ ಕಾಡುವಂತಹ ಮೊದಲನೇ ಪ್ರಶ್ನೆ. ಸೊ ಹಾಗಾದ್ರೆ ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ, ರಘು ಅವರನ್ನ ಈ ಕ್ಯಾಪ್ಟನ್ಸಿ ರೇಸ್ ನಿಂದ ಕೈ ಬಿಟ್ಟಿದ್ದಾರಾ ಅಥವಾ ಅವರು ಮೊದಲೇ ಆಟ ಆಡಿದ್ರ ಅಥವಾ ಇನ್ನೊಂದು ಟರ್ಮ್ ನಲ್ಲಿ ಅವ್ರಿಗೆ ಆಟ ಆಡಿಸ್ತಾರೆ, ಏನ್ ಕತೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಇಲ್ಲಿ ನೋಡಿ, ಆಟ ಯಾವ ರೀತಿಯಾಗಿದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕೇಳಿ. ನೋಡಿ, ಇಲ್ಲಿ ಧನುಷ್, ಅಶ್ವಿನಿ ಹಾಗೆ ಗಿಲ್ಲಿ, ರಾಶಿಕಾ ಈ ನಾಲ್ವರನ್ನ ಜೋಡಿ ಜೋಡಿಯಾಗಿ ಆಟದ ಕಣದಲ್ಲಿ ಇರಿಸಿದ್ದಾರೆ ಬಿಗ್ ಬಾಸ್. ಈಗ ಆಟ ಹೇಗಿದೆ ಅಂತಂದ್ರೆ ನೋಡಿ, ಗಾರ್ಡನ್ ಏರಿಯಾದಲ್ಲಿ ಎರಡು ಸುರಂಗಗಳನ್ನ ರೆಡಿ ಮಾಡಿದ್ದಾರೆ. ಇನ್ನೊಂದು ಕಡೆಗೆ ಒಂದು ಕೊಳದಿಂದ ಕೋಲುಗಳು ಬರ್ತಾ ಇದ್ದಾವು. ಸೊ ಇಬ್ಬರು ಮಹಿಳಾ ಸ್ಪರ್ಧಿಗಳು ಏನ್ ಮಾಡ್ತಿದ್ದಾರೆ, ಕೋಲುಗಳನ್ನ ಪಡೆದುಕೊಳ್ತಿದ್ದಾರೆ. ಸೊ ಯಾರು ವೇಗವಾಗಿ ಆ ಕೋಲನ್ನ ಪಡೆದುಕೊಳ್ತಾರೆ ನೋಡಿ, ಅವರು ತಮ್ಮ ಅಪೋಸಿಟ್ ಇರುವಂತಹ ಆ ಸುರಂಗಕ್ಕೆ, ಆ ಸುರಂಗದಲ್ಲಿ ಈ ಕೋಲನ್ನ ಅಳವಡಿಸ್ತಾ ಹೋಗ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಈ ಕೋಲನ್ನ ಪಡಿತಾ ಇರುವಂತಹ ಅಶ್ವಿನಿ ರಾಶಿಕಾಳ ನಡುವೆ ಯಾವ ರೀತಿ ಬಿಗ್ ಫೈಟ್ ಏರ್ಪಟ್ಟಿದೆ ಅನ್ನೋದನ್ನ ನೋಡಿ. ಇಲ್ಲಿ ರಾಶಿಕಾ ಅಶ್ವಿನಿ ಕೂದಲನ್ನು ಕೂಡ ಹಿಡಿದಿರುವಂತದ್ದು. ಸೊ ಇನ್ನೊಂದು ಕಡೆಗೆ ಅಶ್ವಿನಿ ರಾಶಿಕಾಳಿಂದ ಹೆಂಗಾದ್ರೂ ಮಾಡಿ ಆ ಕೋಲನ್ನ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರೋದನ್ನ ನೋಡಿ. ಇಬ್ರು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಇಬ್ರು ಕೂಡ ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಇನ್ನೊಂದೇನಂತಂದ್ರೆ ಇಲ್ಲಿ ರಾಶಿಕಾಳಿಗಿಂತ ತುಂಬಾ ಸ್ಟ್ರಾಂಗ್ ಆಗಿ ಅಶ್ವಿನಿ ಅವರಿದ್ದಾರೆ. ಬಟ್ ರಾಶಿಕಾ ಹೇಗಂತಂದ್ರೆ ಆಟದಲ್ಲಿ ಸ್ಟ್ರಾಂಗ್ ಆಗಿರೋ ಕಾರಣಕ್ಕಾಗಿ ಮತ್ತೆ ಅವರು ತುಂಬಾ ಫಿಟ್ ಆಗಿ ಕೂಡ ಇದ್ದಾರೆ. ಹಾಗಾಗಿ ಸ್ಟ್ರಾಟಜಿವಾಗಿ ಆ ಕೋಲನ್ನ ಅವರು ಎತ್ಕೊಳ್ತಾ ಇರೋದನ್ನು ಕೂಡ ನೀವು ಗಮನಿಸಬಹುದು. ಸೊ ನಂತರ ಇವರು ಕೋಲನ್ನ ತೆಗೆದುಕೊಂಡು ಹೋಗಿ, ನಂತರ ಇವರು ಕೋಲುಗಳನ್ನ ಪಡೆದುಕೊಂಡು ಎದುರಾಳಿ ಸ್ಪರ್ಧೆಯ ಸುರಂಗ ಮಾರ್ಗದಲ್ಲಿ ಇವರು ಆ ಕೋಲುಗಳ ಸಹಾಯದಿಂದ ಅಲ್ಲಿ ತಡೆಗೋಡೆಗಳನ್ನ ಕಟ್ಟುತ್ತಾ ಹೋಗ್ತಾರೆ. ಹೆಂಗೆ ಅಂತಂದ್ರೆ ಈಗ ಅಪೋಸಿಟ್ ಟೀಮ್ ನಲ್ಲಿರುವಂತಹ ಸ್ಪರ್ಧಿ ಆ ಒಂದು ಸುರಂಗದಿಂದ ಅವರು ಚಲಿಸಿಕೊಂಡು ಬರಬೇಕಾಗಿರುತ್ತೆ ಹೊರಗಡೆ. ಸೊ ಆ ಸಂದರ್ಭದಲ್ಲಿ ಅವ್ರಿಗೆ ಒಳಗಡೆ ಬರ್ಲಿಕ್ಕೂ ಕೂಡ ಅಸಾಧ್ಯ ಆಗ್ಬೇಕು. ಆ ರೀತಿ ಇಕ್ಕಟ್ಟಿನ ಪರಿಸ್ಥಿತಿಯನ್ನ ಆ ಕೋಲಿನ ಸಹಾಯದಿಂದ ಆ ಸುರಂಗವನ್ನ ನಿರ್ಮಾಣ ಮಾಡಬೇಕಾಗಿರುತ್ತೆ. ಸುರಂಗದಿಂದ ಹೊರಗಡೆ ಬಂದು ಮುಂದೆ ಇರುವಂತಹ ಆ ಕೊಳದಲ್ಲಿರುವಂತಹ ಆ ಬಿಲ್ಲೆಗಳನ್ನ ತೆಗೆದುಕೊಂಡು ಮತ್ತೆ ಸುರಂಗದ ಒಳಗಡೆ ನುಸುಳಿ ಹೊರಗಡೆ ಬಂದು ಅಲ್ಲಿ ಬೆಲ್ಲನ್ನ ಹೊಡಿಬೇಕಾಗತ್ತೆ. ಯಾವ ಸ್ಪರ್ಧಿ ಮೊದಲಿಗೆ ಬೆಲ್ಲನ್ನ ಬಾರಿಸ್ತಾರೆ ನೋಡಿ, ಅವರು ಈ ಟಾಸ್ಕ್ ನಲ್ಲಿ ವಿನ್ ಆಗ್ತಾರೆ, ಆ ಟೀಮ್ ವಿನ್ ಆಗುತ್ತೆ. ಸೊ ಆ ಇಬ್ಬರು ಕಂಟೆಸ್ಟೆಂಟ್ಗಳು ಈ ಕ್ಯಾಪ್ಟನ್ಸಿ ಟಾಸ್ಕ್ಗೆ ನೇರವಾಗಿ ಆಯ್ಕೆ ಆಗ್ತಾರೆ. ಬಟ್ ಇಲ್ಲಿ ಈ ಆಟವನ್ನ ಧ್ರುವಂತ್ ಅವರು ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ, ಅಥವಾ ಕಂಟೆಸ್ಟೆಂಟ್ಗಳೇ ತಪ್ಪಾಗಿ ಆಟ ಆಡ್ತಿದಾರ ಅನ್ನೋದನ್ನ ನಾವು ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ. ಈ ಸುರಂಗದಿಂದ ಗಿಲ್ಲಿಯವರು ಹೊರಗಡೆ ಬರುವ ಸಂದರ್ಭದಲ್ಲಿ ನೋಡಿ ಅಲ್ಲಿ ಯಾವ ರೀತಿಯಾಗಿ ಹೈಡ್ರಾಮಾ ಕ್ರಿಯೇಟ್ ಆಗ್ತಿದೆ ಅಂತಂತಂದ್ರೆ, ನೋಡಿ, ಆ ಸುರಂಗದಲ್ಲಿ ಒಳಗಡೆ ಬರುವಾಗ ಅಲ್ಲಿ ಏನು ಆ ಸ್ಟಿಕ್ಗಳಿರ್ತಾವಲ್ಲ, ಸೊ ಅವುಗಳನ್ನ ಅವರು ಸರಿಪಡಿಸ್ಕೊಂತ ಬರಬೇಕಾಗಿರತ್ತೆ. ಅಂತಂದ್ರೆ ಈಗ ಇವರು ಒಳ ನುಸುಳ್ಬೇಕು ಅಂತಂದಾಗ ಆ ಸ್ಟಿಕ್ಗಳೆಲ್ಲವೂ ಕೂಡ ಇವ್ರಿಗೆ ತಡೆ ಒಡ್ಡುತ್ತಾವು. ಸೊ ಅದನ್ನ ಇವರು ಫೋಲ್ಡ್ ಮಾಡ್ತಾರ ಅಥವಾ ಅವುಗಳನ್ನ ಈಗ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕಿತ್ತು ಅದನ್ನ ಮೇಲಕ್ಕೆ ಜೋಡಿಸುವಂಥದ್ದು. ಸೊ ಇವರು ಈಸಿಯಾಗಿ ಒಳಗಡೆ ಹೋಗಬೇಕು, ಆ ರೀತಿಯಾಗಿ ಇವರು ಅಲ್ಲಿ ಪ್ಲೇಸ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಸ್ಟಿಕ್ಗಳು ಏನು ಅವರು ಜೋಡಿಸಿರ್ತಾರಲ್ಲ ಅಪೋಸಿಟ್ ಟೀಮ್ನವರು, ಆ ಸ್ಟಿಕ್ಗಳು ಹೊರಗಡೆ ಬೀಳುವಂತಿಲ್ಲ. ಬಿದ್ರೆ ಏನಾಗುತ್ತಂತಂದ್ರೆ ಫೌಲ್ ಅಂತ ಹೇಳಿ ಇಲ್ಲಿ ಧ್ರುವಂತ್ ಅವ್ರು ಹೇಳ್ತಿದ್ದಾರೆ. ಸೊ ಈ ಆಟದ ನಿಯಮದ ಬುಕ್ ನಲ್ಲಿ ಆ ಸ್ಟಿಕ್ಗಳು ಹೊರಗಡೆ ಬಿದ್ರೆ ಫೌಲ್ ಇಲ್ಲ ಅಂತ ಹೇಳಿ ಇಲ್ಲಿ ರಾಶಿಕಾ ಅವರು ವಾದ ಮಾಡ್ತಿದ್ದಾರೆ. ಬಟ್ ಏನಂತಂದ್ರೆ ಇಲ್ಲಿ ಗಿಲ್ಲಿ ಅವರು ಮೊದಲನೇ ಬಾರಿ ಒಮ್ಮೆ ಆ ಸ್ಟಿಕ್ ಅನ್ನ ತೆಗೆದು ಅವರು ಒಳ ನುಸುಳುವಂತ ಸಂದರ್ಭದಲ್ಲಿ ಒಮ್ಮೆ ಆ ಸ್ಟಿಕ್ ಹೊರಗಡೆ ಬೀಳುತ್ತೆ, ಆಗ ಒಂದ್ಸತಿ ಫೌಲ್ ಹೇಳ್ತಾರೆ. ಹಾಗೆ ಇವ್ರು ಇನ್ನೂ ಮುಂದೆ ಬಂದ್ಬಿಟ್ಟಿರ್ತಾರೆ, ಹಿಂದೆ ಒಂದು ಸ್ಟಿಕ್ ಅದು ಬಿದ್ದು ಹೋಗ್ಬಿಟ್ಟಿರುತ್ತೆ. ಸೊ ಆ ಸಂದರ್ಭದಲ್ಲಿ ರಾಶಿಕಾ ಅವರ ವಾದ ಏನು ಅಂತಂದ್ರೆ ಅದು ತನ್ನಿಂತಾನೇ ಬಿದ್ದಿದೆ, ನೀವು ಅದನ್ನೆಲ್ಲ ಫೌಲ್ ಕೊಡ್ತಾ ಇದ್ರೆ ಹೆಂಗೆ, ಅದು ನ್ಯಾಚುರಲ್ ಆಗಿ ಬಿದ್ದಿದೆ ಅಂತ ಹೇಳಿ ರಾಶಿಕಾ ಹೇಳ್ತಿದ್ದಾರೆ. ಸೊ ಇದನ್ನ ಬಿಗ್ ಬಾಸ್ ಯಾವ ರೀತಿಯಾಗಿ ಕನ್ಸಿಡರ್ ಮಾಡುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಇನ್ನೊಂದು ಕಡೆಗೆ ಈಸಿಯಾಗಿ ಧನುಷ್ ಅವರು ಈ ಆಟವನ್ನ ಆಡ್ತಾ ಇರೋದನ್ನ ನೀವು ಗಮನಿಸಬಹುದು. ಸೊ ಅಲ್ಲಿ ಧನುಷ್ಗೆ ಅಶ್ವಿನಿ ಗೌಡಗೆ ಧ್ರುವಂತ್ ಅವರು ಯಾವುದೇ ರೀತಿಯಾದಂತ ಟಾರ್ಚರ್ ಮಾಡ್ತಿಲ್ಲ, ಹಿಂಸೆನೂ ಮಾಡ್ತಿಲ್ಲ, ಫೌಲ್ ಕೊಡ್ತಾ ಇಲ್ಲ, ಅವ್ರು ಈಸಿಯಾಗಿ ಆಟ ಆಡ್ತಿದ್ದಾರೆ. ಸೊ ಹಾಗಾದ್ರೆ ಕಾವ್ಯ ಅಲ್ಲಿ ಉಸ್ತುವಾರಿ ಆಗಿದ್ದಾಳಲ್ವಾ ಅಂತಂದ್ರೆ ಧನುಷ್ ಮತ್ತೆ ಅಶ್ವಿನಿ ಟೀಮ್ಗೆ ಕಾವ್ಯನೇ ಉಸ್ತುವಾರಿ ನೋಡ್ಕೊಳ್ತಾ ಇರೋದು. ಕಾವ್ಯ ಹಾಗಾದ್ರೆ ಅವ್ರು ಯಾವುದೇ ರೀತಿಯಾದಂತ ಟಾರ್ಚರ್ ಕೊಡ್ತಾ ಇಲ್ಲ ಅನ್ನೋದು ಕಂಡು ಬರ್ತಾ ಇದೆ. ಇಲ್ಲಿ ನೋಡಿದ್ರೆ ಧ್ರುವಂತ್ ಅವರು ಎರ್ರಾ ಬಿರ್ರಿ ಗಿಲ್ಲಿ ಅವ್ರಿಗೆ ಟಾರ್ಚರ್ ಮಾಡ್ತಿದ್ದಾರೆ. ಸೊ ಹಾಗಾದ್ರೆ ಈ ಆಟ ಹೆಂಗ್ ಹೋಗ್ತಾ ಇದೆ ಅನ್ನೋದನ್ನ ನಾವು ಎಪಿಸೋಡ್ ಅಲ್ಲಿ ನೋಡ್ಬೇಕಾಗತ್ತೆ, ಯಾರು ನ್ಯಾಯಯುತವಾಗಿ ಆಟ ಆಡಿದ್ರು ಅಂತ ಹೇಳಿ. ಇನ್ನೊಂದು ಕಡೆಗೆ ಇಲ್ಲಿ ಹಳೆಯ ವೈಷಮ್ಯ ಅಂತಂತಂದ್ರೆ ಧ್ರುವಂತ್ಗೆ ಈ ವಾರದ ಪೂರ್ತಿ ಗಿಲ್ಲಿ ಅವರು ತುಂಬಾ ಕಾಡಿದ್ದಾರೆ, ತುಂಬಾ ಇವರಿಬ್ಬರ ನಡುವೆ ಜಗಳ ಆಗಿದೆ. ಅಶ್ವಿನಿ ಮತ್ತೆ ಧ್ರುವಂತ್ ಹಾಗೆ ಗಿಲ್ಲಿಯ ನಡುವೆ ಭಯಂಕರವಾದಂತ ಜಗಳ ಆಯ್ತಲ್ಲ, ಸೊ ಆ ಒಂದು ಹಳೆಯ ವೈಷಮ್ಯವನ್ನ ಇಟ್ಕೊಂಡು ಧ್ರುವಂತ್ ಅವರು ತಮ್ಮ ಉಸ್ತುವಾರಿಯಲ್ಲಿಯೇ ಗಿಲ್ಲಿ ವಿರುದ್ಧ ಸೇಡ್ ತೀರಿಸ್ಕೊಂತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಕಂಡು ಬರ್ತಾ ಇರುವಂತ ವಿಷಯ. ಸೊ ಕಾದ್ ನೋಡ್ಬೇಕಾಗತ್ತೆ ಏನೇನೆಲ್ಲ ಆಗುತ್ತೆ ಅನ್ನುವಂಥದ್ದು. ಫೈನಲಿ ಈ ಆಟದಲ್ಲಿ ಬಹುತೇಕ ಆಟವನ್ನ ಕಂಪ್ಲೀಟ್ ಮಾಡಿದ್ದು ಧನುಷ್ ಅನ್ನೋದು ಗೊತ್ತಾಗ್ತಿದೆ. ಸೊ ಧನುಷ್ ಅವರು ಆ ಒಂದು ಸುರಂಗದಿಂದ ಹೊರಗಡೆ ಬಂದು ಎದುರುಗಡೆ ಇದ್ದಂತಹ ಆ ಬಿಲ್ಲೆಯನ್ನ ತೆಗೆದುಕೊಂಡು ಮತ್ತೆ ಸುರಂಗದಿಂದ ಅವರು ಹೊರಗಡೆ ಬಂದು ಅವರು ಗಂಟೆನ ಬಾರಿಸಿದ್ರು ಇಲ್ವೋ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಬಟ್ ಏನಂತಂದ್ರೆ ಗಿಲ್ಲಿ ಅವರು ಈ ಆಟ ಆಡುವಾಗ ತುಂಬಾ ಅಂದ್ರೆ ತುಂಬಾ ಕಷ್ಟಪಡ್ತಿರೋದನ್ನ ನೀವು ನೋಡ್ಬೋದು. ಮೊದಲದಾಗಿ ಅವ್ರಿಗೆ ಈ ತರದ್ದು ಫಿಸಿಕಲ್ ಟಾಸ್ಕ್ ಅನ್ನ ಆಡಕ್ ಬರೋದಿಲ್ಲ, ಸುಮ್ನೆ ಮಾತಿನ ಮಲ್ಲ ಯಾರು ಗಿಲ್ಲಿ ಅವರು, ಆಟ ಅಂತೂ ಆಡಕ್ ಆಗಂಗಿಲ್ಲ ಅವ್ರ ಕೈಯಲ್ಲಿ. ಏನಾದ್ರೂ ಒಂದು ಸ್ಟ್ರಾಟಜಿ ಪ್ಲೇ ಮಾಡಿ ಆಟ ಆಡ್ಬೇಕು ಅಂತಂದ್ರೆ ಆಡ್ತಿದ್ರೆ ಏನೋ ಬಹುಶಃ, ಆದ್ರೆ ಈ ರೀತಿಯಾದಂತ ಆಟದಲ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟಪಡ್ತಿದ್ದಾರೆ. ಸೊ ಇಲ್ಲಿ ಬ್ಯಾಕ್ ಬೋನ್ ಆಗಿ ರಾಶಿಕಾ ನಿಂತಿದ್ದಾರೆ. ಅಂದ್ರೆ ರಾಶಿಕಾ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಆಟ ಅಂದ್ರೆ ಚೆನ್ನಾಗಿ ಆಟ ಆಡ್ತಾರೆ ಅವರು, ಆಟದಲ್ಲೇ ಹೆಸರುವಾಸಿ ರಾಶಿಕಾ. ಸೊ ಹಾಗಾಗಿ ರಾಶಿಕಾಳ ಸಹಾಯದಿಂದ ಗಿಲ್ಲಿ ಅವರು ಈ ಆಟದಲ್ಲಿ ವಿನ್ ಆಗ್ತಾರ ಏನಾಗುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗತ್ತೆ. ಇನ್ನೊಂದು ಕಡೆಗೆ ಈ ಧ್ರುವಂತ ಅವರು ಫೌಲ್ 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 ಅಂತಿರೋದು ನೋಡಿ ಕೂಡ ಇಲ್ಲಿ ಗಿಲ್ಲಿಗೆ ತುಂಬಾ ಸುಸ್ತು ಆಗ್ತಾ ಇದೆ, ಟಯರ್ಡ್ ಆಗ್ತಾ ಇದೆ, ಟ್ರಿಗರ್ ಆಗ್ತಾ ಇದ್ದಾರೆ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ ಆಗ್ತಿದ್ದಾರೆ. ಸೊ ಗಿಲ್ಲಿ ಈ ಆಟ ಮುಗಿದ ನಂತರ ಧ್ರುವಂತ್ ಯಾವ ರೀತಿಯಾಗಿ ಚಳಿ ಬಿಡಿಸ್ತಾರೆ ಅನ್ನೋದನ್ನು ಕಾದ್ ನೋಡ್ಬೇಕಾಗತ್ತೆ. ಇನ್ನು ಈ ಆಟವನ್ನೆಲ್ಲ ಕುತ್ಕೊಂಡು ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತ ರಘು ಆಗ್ಲಿ, ಸ್ಪಂದನ ಆಗ್ಲಿ, ಮತ್ತೆ ರಕ್ಷಿತಾ ಶೆಟ್ಟಿ ಉಸ್ತುವಾರಿದೇ ತಪ್ಪು ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಕಿಚ್ಚನ ಪಂಚಾಯತಿಯಲ್ಲಿ ಧ್ರುವಂತ್ ಅವರಿಗೆ ಮಹಾಮಂಗಳಾರತಿ ಕಾದಿದೆಯಾ, ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಸೊ ಈ ಆಟ ಯಾವ ರೀತಿಯಾಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಆಟನ ಹಾಳು ಮಾಡಿದ್ರು ಅಂತ ಅನ್ಸುತ್ತೆ ಅಥವಾ ಆಟನೇ ಅರ್ಥ ಮಾಡ್ಕೊಳಕ್ ಇವ್ರ ಕೈಲಿ ಆಗ್ತಾ ಇಲ್ವಾ? ಏನೋ ಸ್ಟ್ರಾಟರ್ಜಿ ಮಾಡೋಕ್ಕೂ ಇನ್ನೇನೋ ಮಾಡ್ಕೊಂಡು ತಮ್ಮ ಹಳ್ಳನ ತಾವೇ ತೋಡ್ಕೊಂತ ಇದಾರೆ ಅಂತ ಅನಿಸ್ತಿದ್ಯಾ? ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ಈ ಆಟದಲ್ಲಿ ಗಿಲ್ಲಿ ಮತ್ತೆ ರಾಶಿಕಾ ಗೆಲ್ಲಬೇಕಾ? ಗೆದ್ದು ಇವರಿಬ್ರು ಕ್ಯಾಪ್ಟನ್ಸಿ ರೇಸ್ಗೆ ಹೋಗ್ಬೇಕಾ? ಸೊ ಕ್ಯಾಪ್ಟನ್ಸಿ ರೇಸ್ಗೆ ಹೋದ ನಂತರ ಈ ಆಟದಲ್ಲಿ ಯಾರು ಕೊನೆಯ ಕ್ಯಾಪ್ಟನ್ ಆಗಬೇಕು, ಹಾಗೆ ಮೊದಲ ಫೈನಲಿಸ್ಟ್ ಆಗಬೇಕು ಅಂತ ಹೇಳಿ ಇಚ್ಛಿಸ್ತೀರಾ? ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.